ಎಲ್ರಿಗೂ ನಮಸ್ಕಾರ. ಸಮನ್ವಯ ಸೌರಭ, the fragrance of harmony ಈ ವಿಶೇಷ ಕಾರ್ಯಕ್ರಮದ ಉದ್ಘಾಟನಾ ನುಡಿಗಳನ್ನಾಡಿದಂಥ ಮಾನ್ಯ ನ್ಯಾಯಮೂರ್ತಿಗಳಾದ ನಾಡೋಜ ಡಾಕ್ಟರ್ ಶಿವರಾಜ್ ವಿ ಪಾಟೀಲ್ರವರೇ, ಗಾಂಧಿ ಚಿಂತಕರಾದ ಪ್ರೊಫೆಸರ್ ಜಿ ಎಸ್ ಜಯದೇವ ಅವರೇ, ಹಿರಿಯ ರಾಜಕೀಯ ಮುತ್ಸದ್ದಿ ಮತ್ತು ಗಾಂಧಿ ಚಿಂತಕರಾದ ಶ್ರೀ ಡಿ ಆರ್ ಪಾಟೀಲ್ಜಿ ಅವರೇ, ಹಿರಿಯ ಸರ್ವೋದಯ ಕಾರ್ಯಕರ್ತರಾದ ಶ್ರೀ ಇ ಪಿ ಮೆನನ್ರವರೇ, ಸನ್ಮಿತ್ರರಾದ ಕೆ ಜಿ ಲಕ್ಷ್ಮೀನಾರಾಯಣಪ್ಪನವರೇ, ಡಾಕ್ಟರ್ ಸಂಜೀವ್ ಕುಲಕರ್ಣಿ ಅವರೇ, ಜಸ್ಟಿಸ್ ಪಿ ಎನ್ ದೇಸಾಯಿ ಅವರೇ, ಶ್ರೀ ಸಿ ನಾರಾಯಣಸ್ವಾಮಿ ಅವರೇ, ಇವತ್ತು ತಮ್ಮ ಧರ್ಮಗಳ ಕುರಿತಾದಂಥ ಪ್ರಸ್ತುತ ಮ ಪ್ರಸ್ತುತಿಯನ್ನು ಮಂಡಿಸಲಿರುವಂಥ ಡಾಕ್ಟರ್ ಕೆ ರಾಮಚಂದ್ರ ಅವರೇ, ಶ್ರೀ ಡೇವಿಡ್ ಸೆಲ್ವರಾಜರವರೇ, ಪರಮಪೂಜ್ಯ ಸ್ವಾಮಿ ವೀರೇಶಾನಂದಜಿ ಮಹಾರಾಜರವರೇ, ಶ್ರೀ ಎಮ್ ಎಸ್ ಸಿರಾಜ್ರವರೇ, ಡಾಕ್ಟರ್ ಎಸ್ ಪಿ ಪದ್ಮಪ್ರಸಾದ್ರವರೇ, ಪ್ರೊಫೆಸರ್ ಹರ್ಜಿಂದರ್ ಸಿಂಗ್ ಭಾಟಿಯಾ ಅವರೇ, ಹಾಗೂ ಇಲ್ಲಿ ನೆರೆದಿರುವಂಥ ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆಯ ಎಲ್ಲ ಮುಖ್ಯಸ್ಥರುಗಳೇ, ಶಿಕ್ಷಕ ವರ್ಗದವರೇ, ವಿದ್ಯಾರ್ಥಿಗಳೇ, ಆಹ್ವಾನಿತರೇ, ಇದೊಂದು ವಿಶೇಷವಾದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಹೀಗೆ ಮಾಡಬೇಕು ಅಂತ ಹೇಳಿ ನಮಗೆಲ್ಲ ಒಂದು ಸೂಚನೆ ಕೊಟ್ಟಂಥವರು ಮಾನ್ಯ ಶ್ರೀ ಡಿ ಆರ್ ಪಾಟೀಲ್ರವರು. ಅವರು ಗಾಂಧಿ ಮತ್ತು ವಿವೇಕಾನಂದರ ತತ್ವಾದರ್ಶಗಳನ್ನು ಅಪ್ಪಿಕೊಂಡು ತಮ್ಮ ಬದುಕನ್ನು ರೂಪಿಸಿಕೊಂಡಂಥವರು. ಈಗ ಹನ್ನೊಂದನೇ ತಾರೀಕು ಸೆಪ್ಟೆಂಬರು ಈ ಕಾರ್ಯಕ್ರಮ ಗಾಂಧಿ ಭವನದಲ್ಲಾಗಬೇಕು. ವಿವೇಕಾನಂದರ ಆ ಒಂದು ಐತಿಹಾಸಿಕ ಭಾಷಣದ ನೆನಪಿನಲ್ಲಿ ನಾವು ಇಂಥ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ನಾವೆಲ್ಲರೂ ಅವರ ಜೊತೆಗೂಡಿ ಅನೇಕ ನಮ್ಮ ಸ ಗಾಂಧಿ ಭವನದ ಸನ್ಮಿತ್ರರಾದ ಪ್ರೊಫೆಸರ್ ಸಿದ್ದರಾಮಯ್ಯನವರು ಇರ್ಬೋದು, ನಾನು ಇದ್ದೆ ಅದರಲ್ಲಿ, ಡಾಕ್ಟರ್ ಜೀವನ್ ಕುಮಾರ್, ಪ್ರೊಫೆಸರ್ ಶಿವರಾಜ್ರವರು, ಡಾಕ್ಟರ್ ಎನ್ ಎಸ್ ಸತೀಶ್ರವರು, ಡಾಕ್ಟರ್ ಎಚ್ ಎನ್ ಮುರಳೀಧರ್ರವರು, ಎಮ್ ಸಿ ನರೇಂದ್ರ ಅವರು, ಎಚ್ ಬಿ ದಿನೇಶ್ರವರು, ಜಯದೇವ್ರವರು, ಅಬಿದಾ ಬೇಗಮ್ರವರು, ಇವರೆಲ್ಲರೂ ಕೂಡ ಸೇರಿ ಒಂದು ಒಂದು ಕಾರ್ಯಕ್ರಮವನ್ನು ನಾವಿಲ್ಲಿ ಮಾಡಬೇಕು. ಮಾಡುವುದರ ಮೂಲಕ ಇಂತಹದೇ ಕಾರ್ಯಕ್ರಮವನ್ನು ರಾಜ್ಯದ ಎಲ್ಲೆಡೆ ಕಡೆ ನಾವು ಇದನ್ನು ರೆಪ್ಲಿಕೇಟ್ ಮಾಡಬೇಕು ಅನ್ನುವ ಒಂದು ಸದುದ್ದೇಶವನ್ನು ನಾವು ಇಟ್ಕೊಂಡಿದ್ದೇವೆ. ಕಾರಣ, ಇದೊಂದು ಅತ್ಯಂತ ಅವಶ್ಯವಾದಂಥ ಕಾರ್ಯಕ್ರಮ. ಪೂಜ್ಯರಾದ ನಮ್ಮ ಜಸ್ಟಿಸ್ ಶಿವರಾಜ್ ಪಾಟೀಲ್ರವರು ಹೇಳಿದರು, ಇಂತಹ ಕಾರ್ಯಕ್ರಮಗಳು ಹೆಚ್ಚೆಚ್ಚಾಗಬೇಕು, ಯಾಕೆಂದರೆ ಇವೆಲ್ಲ ಮನಸ್ಸುಗಳನ್ನು ಕಟ್ಟುವಂಥ ಕೆಲಸ ಇದು, ಅದರಲ್ಲೂ ಯುವಕರಲ್ಲಿ ಇದು ವಿಶೇಷವಾಗಿ ಈಗ ಆಗಬೇಕು ಅನ್ನುವಂಥದ್ದು.
ಹಾಗಾಗಿ ನಾನು ಎಲ್ಲ ನಮ್ಮ ಗಾಂಧಿ ಶಾಂತಿ ಪ್ರತಿಷ್ಠಾನ ಹಾಗೂ ವಿವೇಕ ಪಥದ ಎಲ್ಲ ನಮ್ಮ ಸಹಕಾರ್ಯಕರ್ತರಿಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಈ ಸದ್ಭಾವ ಸಂವಾದ ಕೃತಿಯನ್ನು ಕೂಡ ಮಕ್ಕಳೇ ನಿಮಗೆಲ್ಲ ಇವತ್ತು ಕೊಡಲಾಗ್ತದೆ. ಅದರಲ್ಲೂ ಕೂಡ ಇವತ್ತು ಮಾನ್ಯ ಶಿವರಾಜ್ ಪಾಟೀಲರ ಗಮನಕ್ಕೆ ತರಲಿಕ್ಕೆ ಈ ಈ ಪ್ರಾರ್ಥನೆಯನ್ನು ಸಲ್ಲಿಸಿದರು ಆರು ಜನ, ಅದರ ಮಂತ್ರಗಳ ಮತ್ತು ಅದರ ಅರ್ಥವನ್ನು ಕೂಡ ನಿಮಗೆಲ್ಲ ಅದರ ಪ್ರತಿಯನ್ನು ಕೂಡ ಇವತ್ತು ಕೊಡಲಾಗಿದೆ. ಈ ಒಂದು ಸದ್ಭಾವ ಸಂವಾದ ಕೃತಿಯನ್ನು ನಮ್ಮ ಎಚ್ ಎನ್ ಮುರಳೀಧರ ಅವರು ಅತ್ಯಲ್ಪ ಸಮಯದಲ್ಲಿ ಸ್ವಾಮಿ ವಿವೇಕಾನಂದರ, ರಾಮಕೃಷ್ಣ ಪರಮಹಂಸರ, ಆಮೇಲೆ ನಮ್ಮ ಮಹಾತ್ಮ ಗಾಂಧಿ ಮತ್ತು ಕುವೆಂಪು ಇವರೆಲ್ಲರ ಚಿಂತನೆ ಇವುಗಳನ್ನೆಲ್ಲವನ್ನು ಕೂಡ ಒಂದು ಕಡೆ ಕಲೆ ಹಾಕಿ ಒಂದು ಒಳ್ಳೆಯ ಒಂದು ಒಂದು ಚಿಂತನಾ ಗುಚ್ಛವನ್ನು ನಮಗೆ ಸರ್ಪ ಸಮರ್ಪಣೆ ಮಾಡಿದ್ದಾರೆ. ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ, ಗಾಂಧಿ ಭವನದ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಹಾಗೂ ಈ ಈ ಕೃತಿಯನ್ನು ಪ ಪ್ರಕಾಶ ಮಾಡಿದಂಥ ಎಮ್ ಎಂ ಪಬ್ಲಿಕೇಶನ್ಸ್ ನಮ್ಮ ಕಾರ್ಯದರ್ಶಿಗಳಾದಂಥ ಎಮ್ ಸಿ ನರೇಂದ್ರ ಅವರಿಗೂ ನನ್ನ ಕೃತಜ್ಞತೆಗಳು. ಯಾಕೆಂದರೆ ಅತ್ಯಲ್ಪ ಸಮಯದಲ್ಲಿ ಇಂಥ ಒಂದು ಅಮೂಲ್ಯವಾದಂಥ ಗ್ರಂಥ ನಮ್ಮ ಯುವಕ ಮಿತ್ರರಿಗೆ ಮುಟ್ಟಬೇಕು ಅಂತ ಹೇಳಿ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಎಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಪ್ರೊಫೆಸರ್ ಜಯದೇವ್ ಅವರು ಮಾತನಾಡ್ತಾ, ಮನುಷ್ಯನ ದುಃಖ ಕಡಿಮೆ ಮಾಡುವುದೇ ಧರ್ಮಗಳ ಗುರಿ ಆಗಬೇಕು ಅನ್ನುವಂಥ ಮಾತನ್ನು ಹೇಳಿದರು. ಈಗ ಅದು ಕ್ರೌರ್ಯ, ದ್ವೇಷ ಇವೆಲ್ಲವೂ ಕೊನೆಗಳಿಸಬೇಕಾದಂಥದ್ದು ಭಾಳ ಅವಶ್ಯಕತೆ ಇದೆ ಅನ್ನುವಂಥದ್ದು. ಟಾಲರೆನ್ಸ್ ಆ್ಯಂಡ್ ಅಕ್ಸೆಪ್ಟೆನ್ಸ್ ಇದಕ್ಕೆ ಹೆಸರಾದಂಥ ದೇಶ ಇದು. ಆಮೇಲೆ ಆಲ್ ರಿಲಿಜನ್ಸ್ ಆರ್ ಟ್ರೂ, ಎಲ್ಲ ಧರ್ಮವೂ ಎಲ್ಲದರಲ್ಲೂ ಸತ್ಯ ಇದೆ, ಎಲ್ಲವೂ ಕೂಡ ಮುಖ್ಯ ಅನ್ನುವಂಥದ್ದೇನಿದೆಯಲ್ಲ ಆ ವಿಚಾರ ಕೂಡ ಅವ್ರು ಹೇಳಿದರು. ಭಾಳ ಮುಖ್ಯವಾಗಿ ಅವ್ರು ಹೇಳಿದ್ದೇನು ಅಂತಂದರೆ, revenge is not the solution, change of heart is the solution. ಗಾಂಧಿಯವರು ಇದನ್ನೇ ಹೇಳ್ತಾ ಬಂದಿದ್ದು. ಹೃದಯ ಪರಿವರ್ತನೆ ಇದೆಯಲ್ಲ, ಅದರಲ್ಲಿರುವಂಥ ಶಕ್ತಿ, ಅದರಲ್ಲಿರುವಂಥ ಒಂದು ದೊಡ್ಡ ಒಂದು ಏನು ಹೇಳ್ತೀವಿ, the the solution for all problems, ಅದು ನಾವಿವತ್ತು ಕ ಆಗಬೇಕಾಗಿದೆ. Guided missiles are unfortunately in the hands of misguided people ಅನ್ನುವಂಥ ಒಂದು ಮಾರ್ಮಿಕವಾದಂಥ ಪ್ರಸ್ತುತದ ವಿಚಾರವನ್ನು ಕೂಡ ನಮ್ಮ ಮುಂದೆ ಮಂಡಿಸಿದರು. ನಾನು ಪ್ರೊಫೆಸರ್ ಜಯದೇವ ಅವರಿಗೆ ಒಂದೊಂದು ದಿಕ್ಸೂಚಿ ಮಾತುಗಳನ್ನು ಆಡಿದ್ದಕ್ಕೆ ಅವರಿಗೆ ಕೃತಜ್ಞತೆಗಳನ್ನು ಗಾಂಧಿ ಭವನದ ಪರವಾಗಿ ನಾನು ಸಲ್ಲಿಸ್ತೇನೆ. ಹಾಗೆ ನಮ್ಮ ಉದ್ಘಾಟನಾ ಮಾತುಗಳನ್ನು ಆಡಿದಂಥ ಪೂಜ್ಯರಾದ ಶಿವರಾಜ್ ಪಾಟೀಲ್ರವರು ಕೂಡ, understanding one's own religion is more important. ಈಗ ನಾವು ಎಷ್ಟು ಜನ ನಮ್ಮ, ಈಗ ನಾನೊಬ್ಬ ಹಿಂದೂ, ಹಿಂದೂವಾಗಿದ್ದುಕೊಂಡು ನಾನು ಹಿಂದೂ ಧರ್ಮವನ್ನು ಎಷ್ಟು ಅರ್ಥ ಮಾಡ್ಕೊಂಡಿದ್ದೇನೆ ಅನ್ನೋದನ್ನು ನನ್ನನ್ನು ನಾನು ಪ್ರಶ್ನೆ ಹಾಕ್ಕೊಳ್ಬೇಕಾಗಿದೆ. ಅದು ಬಹಳ ಮುಖ್ಯ ಅನ್ನುವಂಥದ್ದು. ಹಾಗೆ the essence of all prayers is peace, love and humanity. ಎಲ್ಲ ಧರ್ಮಗಳ ಪ್ರಾರ್ಥನೆಯ ಕಡೆಗೆ ಬರುವುದೊಂದೇ, ಪ್ರೀತಿಯ ಕಡೆಗೆ ಅನ್ನುವಂಥದ್ದನ್ನು. ಆಮೇಲೆ ನಮ್ಮ ಬಸವಣ್ಣವರು ಹೇಳಿದಂಥ ದಯೆಯೇ ಧರ್ಮದ ಮೂಲ ಅನ್ನುವಂಥ ಏನು ಅವರು ಹೇಳಿ ಸಂದೇಶವನ್ನು ಕೊಟ್ಟರು, ಅದನ್ನು ಕೂಡ ಇವತ್ತು ನಮಗೆಲ್ಲ ನೆನಪು ಮಾಡಿಕೊಟ್ರು. ಇನ್ನೊಂದು ಮಾತು ನಮಗೆ ಬಹಳ ಮಾರ್ಮಿಕವಾಗಿ ಹೇಳಿದ್ದೇನು ಅಂತಂದರೆ, half knowledge is always dangerous.
ನೋಡಿ, ಈ ಸಮಾಜದಲ್ಲಿ ಏನೂ ವಿಷಯದ ಪರಿಣಿತಿ ಇರೋದಿಲ್ಲ, ಭಾಳ ದೊಡ್ಡ ಸ್ಕಾಲರ್ಸ್ ಅನ್ನೋ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಜನಗಳು ಮಾತನಾಡ್ತಾರೆ. ಇದು ಭಾಳ ದೊಡ್ಡ ಅಪಾಯಕಾರ ಸಂಗತಿ ಅನ್ನುವಂಥದ್ದನ್ನು ನಾನು ಕೂಡ ಅಂದ್ಕೊಂಡಿದ್ದೇನೆ. ಆಮೇಲೆ ಭಾಳ ಒಳ್ಳೆಯ ಮಾತನ್ನು ಹೇಳಿದರು, ಪ್ರಕೃತಿಗೆ ಯಾವ ಮತದ ಸ್ಪರ್ಶ ಇಲ್ಲ, ಪಂಚಭೂತಗಳಿಗೆ ಯಾವ ಮತದ ಸ್ಪರ್ಶವೂ ಇಲ್ಲ. ಹಾಗಾಗಿ ನಾವು ಇದನ್ನು ಅರ್ಥ ಮಾಡ್ಕೊಳ್ಬೇಕು. Nature is bigger than all our endeavours. ನಾವೇನು ಸೋಷಿಯಲ್ಗೆ ಒಂದು ಮತ, ಜಾತಿ, ಈ ಪಂಥ ಅಂತ ಏನೇ ನಾವೆಲ್ಲ ಮಾಡ್ಕೊಂಡು ಅದೆಲ್ಲಕ್ಕೂ ಮೀರಿದಂಥದ್ದು ಪ್ರಕೃತಿ ಅನ್ನುವಂಥದ್ದು. ಹಾಗಾಗಿ ಈ ಎಲ್ಲ ಮೌಲ್ಯಗಳನ್ನು ನಾವು ಗಮನದಲ್ಲಿಟ್ಕೊಂಡು ನಮ್ಮ ಬದುಕನ್ನು ನಡೆಸಬೇಕಾದ ಅನಿವಾರ್ಯತೆ ಇದೆ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗೂ ನಾನು ಕೆಲವು ಚಿಂತನೆಗಳು ಗಾಂಧಿಯವರದ್ದು ಇದ್ದರಿಂದ ನಿಮ್ಮ ಮುಂದೆ ಈಗ ಪ್ರಸ್ತಾಪ ಮಾಡಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಏಕಂ ಸತ್ ವಿಪ್ರ ಬಹುಧಾ ವದಂತಿ, truth is one but sages call them by different names ಅನ್ನುವಂಥ ಒಂದು ಚಿಂತನೆ. ಆಮೇಲೆ religious harmony is the strength of India, ಗಾಂಧೀಜಿಯವರು ಹೇಳಿದ್ದು. ಆಮೇಲೆ ಅವರು ಇನ್ನೊಂದು ಹೇಳಿದ್ರು, ಏನು ಅಂತಂದರೆ ನೋಡಿ, ಸಮುದಾಯಿಕ ಸಮಾಜ ಮತ್ತು ಅಹಿಂಸಾತ್ಮಕ ಸಮಾಜ ಇವೆರಡೂ ನಮಗೆ ಅನಿವಾರ್ಯ, ಇವೆರಡೂ ಬೇಕೇ ಬೇಕು ಅನ್ನುವಂಥದ್ದು. ಎರಡು ಸಾವಿರದ ಮುನ್ನೂರ ಇಪ್ಪತ್ತೊಂಬತ್ತು ದಿವಸ ಅವರು ಜೈಲುವಾಸ ಅನುಭವಿಸ್ತಾರೆ. ಯಾಕೆ ಅಂತಂದರೆ ಸತ್ಯ ಮತ್ತು ಅಹಿಂಸೆಯ ಈ ಎರಡು ತತ್ವಗಳನ್ನು ಶ್ರೀಸಾಮಾನ್ಯನಲ್ಲಿ ಬಿತ್ತಬೇಕು, ಅದನ್ನು ಪ್ರಸರಿಸಬೇಕು ಅಂಥೇಳಿ. ನೂರ ನಲವತ್ತೆರಡು ದಿವಸ ಗಾಂಧಿ ಉಪವಾಸ ಮಾಡ್ತಾರೆ. ಯಾಕೆ ಅಂತಂದರೆ ಎಲ್ಲ ಧರ್ಮೀಯರು ನಾವು ಅಣ್ಣ ತಮ್ಮಂದರಾಗಿ ಒಟ್ಟಿಗೆ ಹೋಗೋಣ, ದೇಶವನ್ನು ಕಟ್ಟೋಣ ಅನ್ನುವ ಉದ್ದೇಶದಿಂದ. ಇಂಥ ತ್ಯಾಗ ಬಲಿದಾನವನ್ನು ತಾವೆಲ್ಲರೂ ಕೂಡ ನೆನಪಿನಲ್ಲಿ ಇಟ್ಕೊಳ್ಬೇಕು. ಇದೇ ಚಿಂತನೆಯನ್ನು ಗಾಂಧೀಜಿಯವರು ಕೊಟ್ಟಂಥ ಒಂದು ಸಮುದಾಯಿಕ ಸಮಾಜದ ಕಲ್ಪನೆ ಮತ್ತು ಅಹಿಂಸಾತ್ಮಕ ಸಮಾಜದ ಕಲ್ಪನೆಯನ್ನು ಕುವೆಂಪು ಅವರು ನಮ್ಮ ನಾಡಗೀತೆಯಲ್ಲಿ ಅದ್ಭುತವಾಗಿ ಆ ಒಂದು ಸಾಲಿನಲ್ಲಿ ಸೇರಿಸಿದ್ದಾರೆ. ಸರ್ವ ಜನಾಂಗದ ಶಾಂತಿಯ ತೋಟ. ಆ ನಿಟ್ಟಿನಲ್ಲಿ ಅದನ್ನು ನಾವು ನೆನಪು ಮಾಡಿಕೊಂಡ್ರೆ ಸಾಕು. ನಾವು ಎಷ್ಟೋ ಸಮಯ ಮನಸ್ಸಿಲ್ಲದೆ ಸುಮ್ಮನೆ ನಾವು ನಾಡಗೀತೆಯನ್ನು ಹಾಡ್ತೇವೆ. ಒಂದೊಂದು ಪದ ಒಂದೊಂದು ವಾಕ್ಯವನ್ನು ನಾವು ಗಮನಿಸಿ ನೋಡಿದರೆ ಅದರಲ್ಲಿ ಎಷ್ಟು ಅರ್ಥ ಇದೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೋದು. ವಿವೇಕಾನಂದರು ಸರ್ವಧರ್ಮ ಸಮನ್ವಯ ಕುರಿತು ಮಾತಾಡಿದರೆ, ಮಹಾತ್ಮ ಗಾಂಧಿಯವರು ಸರ್ವಧರ್ಮ ಸಮಭಾವ ಅನ್ನುವ ವಿಚಾರವನ್ನು ನಮ್ಮ ಮುಂದೆ ಇಟ್ಟರು. ಹೆಚ್ಚು ಜನ ಒಂದು ಧರ್ಮವನ್ನು ಪಾಲಿಸ್ತಾರೆ ಅಂತಂದರೆ ಅವ್ರಿಗೆ ನಾವು ನಂಬರ್ ಒನ್ ಅಂತ ಕೊಡಲಿಕ್ಕಾಗಲ್ಲ. ಕಡಿಮೆ ಜನ ಪಾಲಿಸ್ತಾ ಇರುವಂಥ ಧರ್ಮ, ಆದ್ದರಿಂದ ಅವ್ರನ್ನ ಅಲ್ಲೆಗಳಿಲಿಕ್ಕೂ ಸಾಧ್ಯ ಆಗೋದಿಲ್ಲ. ನೀವಿವತ್ತು ಪ್ರಾರ್ಥನೆ ಮಾಡಿದಾಗ ನೀವು ಗಮನಿಸಿರಬೇಕು, ಆರು ಜನ ಪ್ರಾರ್ಥನೆ ವಿವಿಧ ಧರ್ಮಗಳನ್ನು ಮಾಡಿದಾಗ ನಮ್ಮ ಪ್ರೊಫೆಸರ್ ಮುರಳೀಧರ್ ಅವರು, ಸರ್ ಯಾವುದು ಮೊದಲಾಗಬೇಕು, ಯಾವ ಧರ್ಮದವ್ರನ್ನ ಮೊದಲು ಕರಿಬೇಕು ಅಂದಾಗ ನಾನು ಹೇಳಿದೆ, we shall follow the alphabetical system. ಹಾಗಾಗಿ ಮೊದಲು ಬೌದ್ಧ ಧರ್ಮ ಬಂತು. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತಂದರೆ, ಯಾರೂ ದೊಡ್ಡವರಲ್ಲ, ಯಾರೂ ಚಿಕ್ಕವರಲ್ಲ, ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ. ಈ ಭಾವದಿಂದ ನಾವೆಲ್ಲರೂ ಕೂಡ ನಮ್ಮ ಬದುಕನ್ನು ಕಟ್ಕೊಳ್ಬೇಕು ಅನ್ನುವಂಥದ್ದು. ಗಾಂಧೀಜಿಯವರನ್ನು ನೆನೆಸ್ಕೊಂಡ ತಕ್ಷಣ ನಮಗೆ ಬರ್ತಕ್ಕಂಥ ಚಿಂತನೆ ಏನಪ್ಪ ಅಂದರೆ, ಲವ್ ಆಲ್ ಹೇಟ್ ನನ್.
ಅಲ್ವಾ? ಇದು ಮುಖ್ಯವಾಗಿ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಮ್ಮ ಸಂವಿಧಾನ ಕುರಿತು ಕೂಡ ಮಾನ್ಯ ನ್ಯಾಯಮೂರ್ತಿಗಳು ಹೇಳಿದರು ನೋಡಿ, this the we are all fortunate to be born in free India, we have equal citizenship, ಇದು ಬಹಳ ಮುಖ್ಯ. ಆಮೇಲೆ nationalism is always greater than sectarianism. ಆಮೇಲಿಂದ universalism is still greater than nationalism, ಅದನ್ನು ಕೂಡ ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಒಂದು ಒಂದು ಗಾಂಧಿ ಸಮಾಜ, ಗಾಂಧಿ ಗಾಂಧಿಯನ್ ಸೊಸೈಟಿ ಅಂತ ಅನ್ನುವಂಥ ಕಲ್ಪನೆಯಲ್ಲಿ ಅಲ್ಲಿ ಮೊದಲ ತಳಹದಿನೇ tolerance of diversity. So diversity is not our weakness, it is our strength. ಅದನ್ನು ನಾವು ಗಟ್ಟಿಗೊಳಿಸಬೇಕಾಗಿದೆ. ನೀವು ಹೊರಗಡೆ ಹೋಗುವಾಗ ಮಕ್ಕಳೇ ನೋಡಿ, ಗಾಂಧಿಯವರ ಸ್ಟ್ಯಾಚ್ಯೂ ಇದೆಯಲ್ಲ ಹೊರಗಡೆ ಗೇಟ್ ಹತ್ರ, ಅಲ್ಲಿ ಪಕ್ಕದಲ್ಲಿ ಒಂದು ಒಂದು ಶಿಲೆ ಇದೆ, ಅಲ್ಲಿ ಒಂದು ಇಂಡಿಯಾ ಆಫ್ my dreams ಅನ್ನುವಂಥದ್ದನ್ನು ಅಲ್ಲಿ ಕೆತ್ತಿದ್ದಾರೆ. ಅದರಿದ್ದರೆ ನೀವೆಲ್ಲರೂ ಅದ್ರ ಚಿತ್ರ ತೊಗೊಂಡು ಹೋಗಿ ಹೋಗುವಾಗ ಅಲ್ಲೊಂದು ಕಡೆ ಬರೀತಾರೆ ಅವರು, I shall work for an India in which all communities shall live in perfect harmony. ಮುಂದುವರೆದು ಹೇಳ್ತಾರೆ ಗಾಂಧಿಯವರು, I do not expect India of my dreams to develop one religion, that is to be wholly Hindu or wholly Christian or wholly Musalman, but I want it to be a wholly tolerant with its religions working side by side with one another ಅನ್ನುವಂಥದ್ದು. ಹಾಗಾಗಿ if you are a Hindu, be the best Hindu, if you are a Christian, be the best Christian, if you are a Musalman, be the best Musalman. That is the only way no we can bri build harmony in this world ಅನ್ನುವಂಥ ಮಾತನ್ನು ಹೇಳಿ, ಆಮೇಲೆ harmony begins with the individual. See, we must all enjoy inner harmony. This gets translated into interfaith harmony. ಎಲ್ಲ ನೋಡಿ, ಇದಕ್ಕೆಲ್ಲ ಮುಖ್ಯ ಏನಪ್ಪ ಅಂತಂದರೆ, see, wa wars are born in the minds of men. ಮನುಷ್ಯ ಸರಿ ಹೋದರೆ ಎಲ್ಲ ಪ್ರಪಂಚವೇ ಸರಿ ಹೋಗ್ತದೆ. ಅದರಿಂದ ನಮ್ಮ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ಮಕ್ಕಳು ನೀವೆಲ್ಲರೂ ಕೂಡ if you all become you know enlightened, if you all become you know armed with such great noble values, you will truly become you know future nation nation builders. ಕಡೆಯದಾಗ ಒಂದು ಮಾತು ನಾನು ಹೇಳ್ತೇನೆ, see, today we need to convert hate force into love force. Hate force always divides our minds, but love force unites us and binds us all. ಇಷ್ಟನ್ನು ಹೇಳಿ ಎಲ್ರಿಗೂ ಕೂಡ ವಂದಿಸಿ ನಾನು ಮಾತು ಮುಗಿಸ್ತೇನೆ.